ಮನೆಯಲ್ಲಿ ಇದ್ದಕ್ಕಿದ್ದಂತೆ ತುಳಸಿ ಗಿಡ ಬೆಳೆದರೆ ಈ ರೀತಿ ಆಗುತ್ತೆ. ತುಳಸಿ ಗಿಡವು ಮನೆಯಲ್ಲಿ ನೆಡುವುದರಿಂದ ಲಕ್ಷ್ಮೀದೇವಿಯು ಆ ಮನೆಯಲ್ಲಿ ನೆಲೆಸುತ್ತಾರೆ ಎನ್ನುವ ನಂಬಿಕೆ ಇದೆ. ಹಾಗೂ ಮನೆಯಲ್ಲಿ ತುಳಸಿ ಗಿಡವಿದ್ದರೆ ಅದು ಸಂಪತ್ತು ಸಮೃದ್ಧಿಯನ್ನು ಆಕರ್ಷಿಸುತ್ತದೆ ಎಂದು ಹೇಳಲಾಗುತ್ತದೆ. ಆದರೆ ಮನೆಯಲ್ಲಿ ತಾನಾಗಿಯೇ ತುಳಸಿ ಗಿಡ ಬೆಳೆದರೆ ಅದು ಶುಭ ಸೂಚನೆಯೇ? ಮನೆಯಲ್ಲಿ ಇದ್ದಕ್ಕಿದ್ದಂತೆ ತುಳಸಿ ಬೆಳೆದರೆ ಶುಭವಾಗುವುದೇ? ಹಿಂದೂ ಧರ್ಮದ ಪ್ರತಿಯೊಂದು ಮನೆಯಲ್ಲೂ ತುಳಸಿ ಗಿಡವನ್ನು ನೆಡಬೇಕೆನ್ನುವ ನಿಯಮವಿದೆ. ಆದರೆ ಕೆಲವೊಮ್ಮೆ ನಾವು ಎಷ್ಟೇ ಬಾರಿ ತುಳಸಿ ಗಿಡವನ್ನು ನೆಟ್ಟರೂ ಅದು ಚಿಗುರುವುದಿಲ್ಲ ಅಥವಾ ತುಳಸಿಯನ್ನು ನೆಟ್ಟಷ್ಟು ಒಣಗಿ ಹೋಗುತ್ತದೆ. ಎಷ್ಟೇ ಪ್ರಯತ್ನಿಸಿದರೂ ಆ ತುಳಸಿ ಗಿಡಗಳು ಒಣಗಿ ಹೋಗುತ್ತವೆ. ಹಸಿರಾದ ತುಳಸಿ ಗಿಡಗಳು ಹೇಗೆ ಆ ಮನೆಯ ಸಮೃದ್ಧಿಯನ್ನು ಶುಭ ಸೂಚನೆಯನ್ನು ನೀಡುತ್ತದೆಯೋ ಹಾಗೆ ಒಣಗಿದ ತುಳಸಿ ಗಿಡಗಳು ಕೂಡ ಕೆಲವೊಂದು ಅಶುಭ ಸೂಚನೆಗಳನ್ನು ನೀಡುತ್ತದೆ. ಕೆಲವೊಮ್ಮೆ ನಾವು ನೆಟ್ಟಿರುವ ತುಳಸಿ ಗಿಡ ಒಣಗಿ ಹೋದರೆ ಅಥವಾ ನಾವು ತುಳಸಿ ಗಿಡವನ್ನು ಹೇಗೆ ಬೆಳೆಸಿದರೂ ಅದು ಒಣಗಿ ಹೋಗುತ್ತಿದ್ದರೆ ಅದು ಅಶುಭ ಸೂಚನೆಯಾಗಿರುತ್ತದೆ. ಅದೇ ರೀತಿ ಸ್ವತಃ ನಾವೇ ತುಳಸಿ ಗಿಡವನ್ನು ನೆಡದೆ ಇದ್ದಕ್ಕಿದ್ದಂತೆ ತುಳಸಿ ಗಿಡ ಹುಟ್ಟಿಕೊಂಡರೆ ಅದರ ಅರ್ಥವೇನು? ಮನೆಯಲ್ಲಿ ತಾನಾಗಿಯೇ ತುಳಸಿ ಗಿಡ ಹುಟ್ಟಿಕೊಂಡರೆ ಏನಾಗುವುದು ಗೊತ್ತೇ? 1. ತುಳಸಿ ಗಿಡ ತಾನಾಗಿಯೇ ನಿಮ್ಮ ಮನೆಯಲ್ಲಿ ಹುಟ್ಟಿಕೊಂಡರೆ ಅದರಿಂದಾಗಿ ನಿಮ್ಮ ಮನೆಯಲ್ಲಿನ ಎಲ್ಲ ಋಣಾತ್ಮಕ ಶಕ್ತಿಗಳು ನಾಶವಾಗಿ ಧನಾತ್ಮಕ ಶಕ್ತಿ ಮನೆಯನ್ನು ಪ್ರವೇಶಿಸುತ್ತದೆ ಎಂಬರ್ಥವನ್ನು ನೀಡುತ್ತದೆ. 2. ತುಳಸಿ ಗಿಡಗಳು ತಾನಾಗಿಯೇ ಬೆಳೆದರೆ ಅದು ಒಳ್ಳೆಯ ಅಥವಾ ಶುಭ ದಿನಗಳು ನಿಮ್ಮ ಜೀವನದಲ್ಲಿ ಆರಂಭವಾಗುತ್ತಿದೆ ಎಂದರ್ಥ. ಇದರ ಬಗ್ಗೆ ನೀವು ಚಿಂತಿಸುವ ಅಗತ್ಯವಿಲ್ಲ. 3. ಮನೆಯಲ್ಲಿ ಇದ್ದಕ್ಕಿದ್ದಂತೆ ತುಳಸಿ ಗಿಡ ಹುಟ್ಟಿಕೊಂಡರೆ ಅದು ನಿಮ್ಮ ಮನೆಯಲ್ಲಿನ ಎಲ್ಲ ಸಮಸ್ಯೆಗಳು ಅಥವಾ ತೊಂದರೆಗಳು ಶೀಘ್ರದಲ್ಲೇ ಕೊನೆಗೊಳ್ಳುತ್ತದೆ ಎಂಬುದರ ಸೂಚನೆಯಾಗಿದೆ. ಹಾಗೂ ಇದು ಬಾಕಿ ಉಳಿದಿರುವ ಹಾಗೂ ಅರ್ಧಕ್ಕೆ ನಿಂತು ಹೋದ ನಿಮ್ಮೆಲ್ಲ ಕೆಲಸಗಳು ಶೀಘ್ರದಲ್ಲೇ ಪೂರ್ಣಗೊಳ್ಳುತ್ತದೆ ಎಂಬುದರ ಸಂಕೇತವಾಗಿದೆ. 4. ಮನೆಯಲ್ಲಿ ಇದ್ದಕ್ಕಿದ್ದಂತೆ ತುಳಸಿ ಗಿಡ ಕಾಣಿಸಿಕೊಂಡರೆ ಅದು ನಿಮ್ಮ ಮನೆಯಲ್ಲಿ ಸಂಪತ್ತು ಮತ್ತು ಸಮೃದ್ಧಿ ಹೆಚ್ಚಾಗಲಿದೆ ಎಂಬುದನ್ನು ಹೇಳುತ್ತದೆ. 5. ತಾನಾಗಿಯೇ ತುಳಸಿ ಗಿಡ ಬೆಳೆದುಕೊಂಡರೆ ಅದು ನಿಮ್ಮ ಮೇಲೆ ಲಕ್ಷ್ಮೀದೇವಿಯ ಆಶೀರ್ವಾದ ಇದೆ ಎಂಬುದನ್ನು ಹೇಳುತ್ತದೆ. ಲಕ್ಷ್ಮೀದೇವಿಯು ನಿಮ್ಮ ಮೇಲೆ ಸಂತುಷ್ಟಳಾಗಿದ್ದಾಳೆ ಎಂಬುದರ ಸಂಕೇತವಾಗಿದೆ. ಲಕ್ಷ್ಮೀ ದೇವಿಯ ವಾಸಸ್ಥಾನವುಳ್ಳ ಮನೆಗಳಲ್ಲಿ ತಾನಾಗಿಯೇ ತುಳಸಿ ಗಿಡಗಳು ಬೆಳೆಯಲು ಪ್ರಾರಂಭವಾಗುತ್ತದೆ. 6. ತುಳಸಿ ಗಿಡ ತಾನಾಗಿಯೇ ಬೆಳೆಯುತ್ತದೆ ಎಂದರೆ ಅದು ಮನೆಯಲ್ಲಿ ಕೆಲವು ಸಂತಸದ ಸುದ್ದಿಗಳು ಬರಲಿವೆ ಎಂಬುದನ್ನು ಸೂಚಿಸುತ್ತದೆ. 7. ತುಳಸಿ ಗಿಡವು ತನ್ನದೇ ಆಧಾರದ ಮೇಲೆ ಬೆಳೆಯುವುದು ಎಂದರೆ ನೀವು ವ್ಯಾಪಾರ ಅಥವಾ ಉದ್ಯೋಗದಲ್ಲಿ ಪ್ರಗತಿ ಹೊಂದಲಿದ್ದೀರಿ ಅಥವಾ ಮನೆಯಲ್ಲಿ ಕೆಲವು ಶುಭ ಕಾರ್ಯಗಳು ಪೂರ್ಣಗೊಳ್ಳಲಿವೆ ಎಂದರ್ಥ. ತುಳಸಿ ಗಿಡಗಳು ತಾನಾಗಿಯೇ ನಿಮ್ಮ ಮನೆಯಲ್ಲಿ ಬೆಳೆದುಕೊಂಡಿದ್ದರೆ ಅದರ ಬಗ್ಗೆ ಚಿಂತಿಸುವ ಅಗತ್ಯವಿಲ್ಲ. ತುಳಸಿ ನಿಮ್ಮ ಮನೆಯಲ್ಲಿ ತಾನಾಗಿಯೇ ಬೆಳೆದುಕೊಂಡರೆ ಅದು ಸಂತೋಷ ಮತ್ತು ಶುಭ ಸೂಚನೆ ಆಗಿರುತ್ತದೆ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.